ಸನ್ಮಾನ್ಯ ಅಧ್ಯಕ್ಷರೇ, 653ನೇ ಪ್ರಶ್ನೆಯನ್ನ, ಚುಕ್ಕೆ ಗುರುತಿನ ಪ್ರಶ್ನೆಯನ್ನ ಮಾನ್ಯ ಆರೋಗ್ಯ ಸಚಿವರಲ್ಲಿ ಕೇಳಲಿಕ್ಕೆ ಬಯಸ್ತೇನೆ. ಆರೋಗ್ಯ ಸಚಿವರೇ, ಉತ್ತರ ಒದಗಿಸಿದಿರಿ. ನನ್ನ ಅಭಿಪ್ರಾಯ ಏನು ಅಂದ್ರೆ, ನೀವು ಸುತ್ತೋಲೆ ಹೊಂಡಿಸಿರೋದೇ ತಪ್ಪು. ಸರ್ಕಾರಿ ಡಾಕ್ಟರ್ನ ತಗೊಂಡು ಆ ಸರ್ಕಾರಿ ಡಾಕ್ಟರ್ಗಳನ್ನ ನೀವು ಖಾಸಗಿ ಆಸ್ಪತ್ರೆ ಮೇಲೆ ಹೋಗಿ ಅವ್ರು ಕೆಲಸ ಮಾಡಿ ಅಂದ್ರೆ, ಅಲ್ಲಿ ಪೇಷಂಟ್ ಸರ್ಕಾರಿ ಆಸ್ಪತ್ರೆಗೆ ಬಂದಿರ್ತಾರೆ, ಖಾಸಗಿ ನರ್ಸಿಂಗ್ ಅವ್ರ ನರ್ಸಿಂಗ್ ಹೋಮ್ಗೆ ಒಂದು ಪೇಷಂಟ್ ಬರುತ್ತೆ, ಯಾವ್ದೋ ಒಂದು ಪೇಷಂಟು, ತಕ್ಷಣ ಸರ್ಕಾರಿ ಆಸ್ಪತ್ರೆ ಬಿಟ್ಬಿಟ್ಟು ತಕ್ಷಣ ಹೊಟ್ಟೆ ಬಿದ್ದು ಆ ಖಾಸಗಿ ಆಸ್ಪತ್ರೆಗೆ ಹೋಗ್ತಾರೆ. ಆಮೇಲೆ 5 ಗಂಟೆ ಆದ್ಮೇಲೆ ಇಲ್ಲ ಯಾವುದೇ ನರ್ಸಿಂಗ್ ಸರ್ಕಾರಿ ಡಾಕ್ಟರ್ನ ನೀವು ಅವ್ರಿಗೆ ಏನೋ ಹೆಚ್ಚಿಂದ ಅದೇನೋ TA DA ಅದೇನೋ ಕೊಡ್ಬೇಕಂತ ಅವ್ರ ಡಾಕ್ಟರ್ ನಾನು ಕೇಳ್ತೀನಿ, ಏನ್ರಿ ಯಾತಕ್ಕೋಸ್ಕರ ಹಿಂಗ್ ಹೋಗಿ ಖಾಸಗಿ ನರ್ಸಿಂಗ್ ಹೋಮಿಗೆ ಬರಕ್ ಹೇಳ್ತೀರಿ ಎಲ್ಲಾರ್ನೂ, ಎಲ್ಲ ಪೇಷಂಟ್ಸ್ಗಳನ್ನು ಖಾಸಗಿ ನರ್ಸಿಂಗ್ ಹೋಮಿಗೆ ಬಲ್ಲಿ ಅಂತೇಳಿ ಅಲ್ಲಿ ದುಡ್ಡು ಇಸ್ಕೊಂಡು ಟ್ರೀಟ್ಮೆಂಟ್ ಕೊಡೋದಾದ್ರೆ ಸರ್ಕಾರಿ ಆಸ್ಪತ್ರೆ ಹಾಕ್ಬೇಕು. ಅವ್ರಿಗೆ ಏನ್ ಫೆಸಿಲಿಟೀಸ್ ಬೇಕು ಕೊಟ್ಟು. ಆಮೇಲೆ ಏನ್ ಮಾಡ್ತೀರಿ ಗೊತ್ತಾ, ರಾತ್ರಿ ಮತ್ತು 5 ಗಂಟೆ ಆದ್ಮೇಲೆ ಎಲ್ಲಾ ಡಾಕ್ಟರ್ ಹೋಗ್ತಾರೆ, ಯಾರನ್ನಾರ ಒಬ್ರು ಅನಾಸ್ಲಿಸಿಯಾ ಡಾಕ್ಟರ್ನಲ್ಲಿ ಇಡ್ತಾರೆ. ಒಬ್ಬ ಅನಾಸ್ಲಿಸಿಯಾ ಡಾಕ್ಟ್ರು ಆಕ್ಸಿಡೆಂಟ್ ಆಗಿ ಬಂದ್ರೆ ಟ್ರೀಟ್ಮೆಂಟ್ ಕೊಡಕ್ಕಾಗತ್ತಾ ಅವ್ರ ಕೈಲಿ? ಒಬ್ಬ ಡಾಕ್ಟ್ರು ಟ್ರೀಟ್ಮೆಂಟ್ ಕೊಡಕ್ಕಾಗತ್ತಾ? ಸರ್ಕಾರಿ ಆಸ್ಪತ್ರೆಯಲ್ಲಿ shift night and day, night and day. ಬೆಳಿಗ್ಗೆ 4 ಜನ ಫೆಸಿಲಿಟೀಸ್ ಇದ್ರೆ ಸಾಯಂಕಾಲ 4 ಜನ ಫೆಸಿಲಿಟೀಸ್ ಇರಬೇಕು. ಆ ತರ ಮಾಡಿ ಸರ್ಕಾರಿ ಸೇವೆನ ಒದಗಿಸಿದ್ರೆ ನಿಜವಾಗ್ಲೂ ಉಳ್ಕತ್ತಾರೆ. ಖಾಸಗಿ ನರ್ಸಿಂಗ್ ಹೋಮ್ಗಳಿಗೆ ಹೋಗಿ ಇವತ್ತು ಅರ್ಧ ಜನ ಏನಾರ ಆರ್ಥಿಕ ಸಂಕಷ್ಟಕ್ಕೆ ಬಡವರು ಸಿಗಾಕೊಂಡಿದ್ರೆ ಈ ಆರೋಗ್ಯ ಇಲಾಖೆಯ ಖಾಸಗಿ ನರ್ಸಿಂಗ್ ಹೋಮ್ನಲ್ಲಿ ನಡೆಯತಕ್ಕಂಥ ಅವ್ಯವಸ್ಥೆಯಿಂದ, ಅವ್ಯವಸ್ಥೆ ಅಂತಲಾರು ಹೇಳೋಣ, ಅವ್ರ ದುರಾಸೆ ಅಂತಲಾರು ಹೇಳೋಣ, ಅದೇನೋ ಬಟ್ ಸೇವೆ ಕೊಡ್ತಾವ್ರ ಅವರು, 24 ಅವರ್ಸ್ ಕೊಡ್ತಾರ ಅವರು.
ಓಕೆ ಮಂತ್ರಿಗಳೇ, ಆಯ್ತು, ಪ್ರಶ್ನೆ ಏನು ಶಿವಲಿಂಗ ಅವ್ರೆ?
ಪ್ರಶ್ನೆ ಎಲ್ಲ ಇದು ಏನಾದ್ರೂ ಮಾಡಿ ಆ ಡಾಕ್ಟರ್ಗಳ ಇದನ್ನ ಮಾಡಿ ಕಡ್ಡಾಯವಾಗಿ 24 ಗಂಟೆಗಳ ಕಾಲ ಅವರು ಸೇವೆನ ಶಿಫ್ಟ್ ಮಾಡ್ಲಿ. ಅವ್ರು ಹೆಚ್ಚಿಗೆ ಒತ್ತು ಮಾಡೋದ್ ಬೇಡ, 3 ಶಿಫ್ಟ್ ಮಾಡಿ.
ಓಕೆ, ಆಯ್ತು
ಡಾಕ್ಟರ್ ಹೊಟ್ಟೆ ಎಲ್ಲಿಗೂ ಹೋಗಲ್ಲ, ಡಾಕ್ಟರ್ ಬೇಕಾದಷ್ಟು ಚೆನ್ನಾಗ್ಯಾರ. ಈಗ 5,000 ಜನ ವರ್ಷಕ್ಕೆ MBBS ಮಾಡಿದವ್ರು ಹೊರಗೆ ಬರ್ತಾವ್ರೆ.
ಆಯ್ತು
ಡಾಕ್ಟರ್ಗಳು ಎಲ್ಲಿಗೂ ಹೋಗ್ತಿಲ್ಲ, ಡಾಕ್ಟ್ರು ಇರ್ತಾರೆ.
ಆಯ್ತು, ಅದನ್ನ ಅವ್ರು ಹೇಳ್ತಾರಲ್ಲ
ಅದರಿಂದ ದಯವಿಟ್ಟು ಇದನ್ನ ಏನಾದ್ರೂ ಒಂದು ವ್ಯವಸ್ಥೆ ಮಾಡಿ ಆ ಜನಗಳ ಗೋಳು. ಆಮೇಲೆ ಸರ್ಕಾರದಿಂದ ಆಸ್ಪತ್ರೆ ಮೆಡಿಸಿನ್ ಕೊಡ್ತೀರಿ, ಆ ಮೆಡಿಸಿನ್ಸ್ಗಳೆಲ್ಲ ಅವ್ರು ತಗೊಂಡು ಆ ಖಾಸಗಿ ನರ್ಸಿಂಗ್ ಹೋಮಲ್ಲಿ ಕೊಟ್ಟು ದುಡ್ಡು ಇಸ್ಕೊತಾರೆ.
ಮಂತ್ರಿಗಳೇ.
ಇದು ನಾವು ವಾಸ್ತವವಾಗಿ ಕಂಡಿರ್ತಕ್ಕಂಥದ್ದು. ನಾ ಡಾಕ್ಟರ್ ತಪ್ಪು ಅಂತ ಹೇಳಲ್ಲ, ಯಾರ್ದು ತಪ್ಪಲ್ಲ.
ಮಾನ್ಯ ಆಯ್ತು ಗೌಡ್ರೆ,
ಈ ವ್ಯವಸ್ಥೆನ ದಯಮಾಡಿ ತಪ್ಪಿಸ್ಬೇಕು.
ನಿಮ್ಮ ಕಳಕಳಿ ಕಾಳಜಿ ಅರ್ಥ ಆಗಿದೆ, ಉತ್ತರ ಕೊಡ್ಬೋದಾ?
ಕೊಡಿ ಸ್ವಾಮಿ, ಉತ್ತರ ಕೊಡಿ.
ಅಧ್ಯಕ್ಷರೇ, ಈಗ ಏನು ಶಿವಲಿಂಗೇಗೌಡರು ಎತ್ತಿದ್ದಾರೆ, ಇದು ಬಹಳ ಒಂದು ಮುಖ್ಯವಾದಂತ ಪ್ರಶ್ನೆನೆ, ಇದ್ರ ಬಗ್ಗೆ ಎರಡು ಮಾತಿಲ್ಲ. ಈಗೇನಾಗಿದೆ, ನಮ್ಮಲ್ಲಿ ಸರ್ಕಾರಿ ವೈದ್ಯರಿಗೆ ಕೆಲವು ನಿರ್ಬಂಧನೆಗಳಿದೆ. ಖಾಸಗಿ ಅಂತ ಹೇಳಿದ್ರೆ 4 ಗಂಟೆ ಅವರ ಸಮಯ ಅವಧಿಯ ನಂತರ ಅವರು ಬೇರೆ ಕಡೆ ಹೋಗಿ ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ ಹಿಂದೆ ನಮ್ಮ ಇರುವಂತ ಒಂದು ಕಾನೂನುಗಳಲ್ಲಿ. ಈಗ ಅದರಿಂದ ತೊಂದರೆಗಳಂತೂ ಆಗ್ತಾ ಇದೆ. ಯಾಕೆಂತ ಹೇಳಿದ್ರೆ ಈ ತಜ್ಞ ವೈದ್ಯರು ಹೆಚ್ಚಿನ ಅಂಶ ಅವ್ರೇನ್ ಮಾಡ್ತಾರೆ ಅಂತ ಹೇಳಿದ್ರೆ ಅವರಲ್ಲಿರುವಂತ ಪಕ್ಕದ ಅವ್ರು ಪ್ರಾಕ್ಟೀಸ್ ಮಾಡುವಂತ ಆಸ್ಪತ್ರೆಗಳಿಗೆ ಅಲ್ಲಿಗೆ ಪೇಷಂಟ್ಸ್ ನ ಕಳಿಸುವಂತದ್ದು ಒಂದು, ಮತ್ತು ಎರಡನೇದು ಅವರ ಆದ್ಯತೆ ಅಲ್ಲಿ ಹೆಚ್ಚಿರ್ತದೆ, ಇಲ್ಲಿ ಕಮ್ಮಿ ಇರ್ತದೆ, ಸಮಯಕ್ಕೆ ಸರಿಯಾಗಿ ಇರದೇ ಇರ್ತಕ್ಕಂಥದ್ದು ಇದೆಲ್ಲ ಇದೆ ಮಾನ್ಯ ಸಭಾಧ್ಯಕ್ಷರೇ. ಅದಕ್ಕೆ ನಾವು ಒಂದು ತೀರ್ಮಾನ ತಗೊಂಡಿದ್ದೇವೆ. ನಾನು ಒಂದು ಹೇಳಿಕೆ ಕೊಡಬೇಕು ಇವತ್ತು ಅಂತ ನಿಮ್ಮ ಪತ್ರ ನಾನು ಹೇಳಿದ್ದೆ, ಅದು ಬೇಕು ಈಗಲೇ ಓದ್ಬಿಡ್ಬೋದು ನಾನು, ಯಾಕಂದ್ರೆ ಇದಕ್ಕೆ ಸಂಬಂಧ ಇರುವಂತದ್ದು. ಸರ್ಕಾರವು ಗಂಭೀರವಾಗಿ ಪರಿಶೀಲಿಸಿ ಸಾರ್ವಜನಿಕರ ಆರೋಗ್ಯ ರಕ್ಷಣೆ ಮತ್ತು ಸರ್ಕಾರಿ ಆಸ್ಪತ್ರೆಗಳ ಸೇವಾ ಗುಣಮಟ್ಟವನ್ನು ಇನ್ನಷ್ಟು ಬಲಪಡಿಸುವುದು ಸರ್ಕಾರದ ಪ್ರಥಮ ಆದ್ಯತೆಯಾಗಿರುವುದರಿಂದ, ಒಂದು, ಸರ್ಕಾರಿ ವೈದ್ಯರು ಖಾಸಗಿ ಆಸ್ಪತ್ರೆಗಳಲ್ಲಿ ಒಳರೋಗಿಗಳಿಗೆ ಚಿಕಿತ್ಸೆ ನೀಡುವುದು ಕಟ್ಟುನಿಟ್ಟಾಗಿ ನಿಷೇಧಿಸಲಾಗಿದೆ. ಅಂದ್ರೆ IPD ಒಳರೋಗಿಗಳನ್ನ ಯಾವುದೇ ಕಾರಣ ಕೂಡ ನಮ್ಮ ವೈದ್ಯರು ಅವರಿಗೆ ಚಿಕಿತ್ಸೆಯನ್ನ ನೀಡ್ತಕ್ಕಂಥದ್ದಕ್ಕೆ ನಿಷೇಧ ಮಾಡಿದ್ದೇವೆ. ಕೇವಲ OPD ಮಾತ್ರ ನಡೆಸಬಹುದು, ಕನ್ಸಲ್ಟೇಷನ್ ಮತ್ತು ಮೈನರ್ ಪ್ರೈವೇಟ್ ಅಲ್ಲಿ ಮಾತ್ರ.
ಪ್ರೈವೇಟ್ ಹಾಸ್ಪಿಟಲ್ ಅಲ್ಲಿ.
ಎರಡನೇದು ಮಾನ್ಯ ಸಭಾಧ್ಯಕ್ಷರೇ, ನಿಯಮಿತ ಸರ್ಕಾರಿ ಕರ್ತವ್ಯಗಳ ಅವಧಿಯ ನಂತರ ಮತ್ತು ಕರ್ತವ್ಯಗಳಿಗೆ ಅಡ್ಡಿಯಾಗದಂತೆ ಹೊರರೋಗಿ ವಿಭಾಗದಲ್ಲಿ ಮಾತ್ರ ಖಾಸಗಿ ಕ್ಲಿನಿಕ್ ಅಥವಾ ಆಸ್ಪತ್ರೆಯಲ್ಲಿ ಸೇವೆ ಸಲ್ಲಿಸಲು ಅನುಮತಿಸಿದೆ. 3, ಈ ಖಾಸಗಿ ಸೇವೆಯ ಸಂಪೂರ್ಣ ವಿವರಗಳನ್ನು ಸರ್ಕಾರಕ್ಕೆ ಕಡ್ಡಾಯವಾಗಿ ಘೋಷಿಸಬೇಕು. ಈ ಷರತ್ತುಗಳನ್ನು ಉಲ್ಲಂಘಿಸಿದ್ದಲ್ಲಿ ಸಂಬಂಧಪಟ್ಟ ಸರ್ಕಾರಿ ವೈದ್ಯರ ವಿರುದ್ಧ ಕಾನೂನಿನಡಿಯಲ್ಲಿ ಕ್ರಮ ಕೈಗೊಳ್ಳಲಾಗುವುದು ಹಾಗೂ ಕರ್ನಾಟಕ ನಾಗರಿಕ ಸೇವಾ ನಿಯಮಗಳ ಪ್ರಕಾರ ಶಿಸ್ತು ಕ್ರಮ ಜರುಗಿಸಲು ಸೂಚಿಸಿದೆ.